ಕಸ್ತೂರಿ ರಂಗನ್ ವರದಿ ಜಾರಿ ವಿರೋಧಿಸಿ ಗುಂಡ್ಯದಲ್ಲಿ ಬೃಹತ್ ಪ್ರತಿಭಟನೆ ನಡೆದಿದ್ದು, ಮನವಿ ಸ್ವೀಕರಿಸಲು ಸ್ಥಳಕ್ಕೆ ಬಾರದ ಅಧಿಕಾರಿಗಳ ವಿರುದ್ಧ ಆಕ್ರೋಶ ವ್ಯಕ್ತವಾಗಿ ಪ್ರತಿಭಟನಾಕಾರರು ಹೆದ್ದಾರಿ ತಡೆಗೆ ಮುಂದಾದ ಘಟನೆ ನಡೆದಿದೆ. ಮಾನ್ಯ ಜಿಲ್ಲಾಧಿಕಾರಿಗಳು ಮತ್ತು ಸಹಾಯಕ ಆಯುಕ್ತರ ವಿರುದ್ಧ ಪ್ರತಿಭಟನಾಕಾರರು ಸಾಂಕೇತಿಕ ಪ್ರತಿಭಟನೆಗೆ ಮುಂದಾಗಿದ್ದಾರೆ. ಸ್ಥಳದಲ್ಲಿದ್ದ ಅಧಿಕಾರಿಗಳು ಸಮರ್ಪಕ ಉತ್ತರ ನೀಡದ ಕಾರಣ ಸುಳ್ಯ ಶಾಸಕಿ ಭಾಗೀರಥಿ ಮುರುಳ್ಯ ಆಕ್ರೋಶ ವ್ಯಕ್ತಪಡಿಸಿ ಪ್ರತಿಭಟನಾ ನಿರತರ ಜೊತೆ ಹೆದ್ದಾರಿಯಲ್ಲಿ ಕುಳಿತಿದ್ದಾರೆ. ಪ್ರತಿಭಟನೆಯ ಸ್ವರೂಪ ಬದಲಾಗುತ್ತಿದ್ದಂತೆ ರಸ್ತೆಗಿಳಿದ ಪ್ರಮುಖ ನಾಯಕರನ್ನ ಪೊಲೀಸರು ಮನವೊಲಿಸಲು ಯತ್ನಿಸಿದರು. ಯಾವುದೇ ಫಲ ಕಾಣದೆ ರಸ್ತೆ ತಡೆಯ ಹಂತಕ್ಕೆ ತಲುಪಿದೆ. ಸದ್ಯ ಹೆದ್ದಾರಿಯಲ್ಲಿ ವಾಹನಗಳು ಸಾಲುಗಟ್ಟಿ ನಿಂತಿರುವುದು ಕಂಡುಬಂದಿದೆ.
ತಮಗೆ ಎಲ್ಲ ಗೊತ್ತಿದೆ, ಮಳೆಗಾಲದಲ್ಲಿ ನನಗೆ ಕನಿಷ್ಠ ಒಂದು ಐವತ್ತು ಮುಖಗಳು ಗುರುತು ಬರ್ತಾ ಇದೆ. ತಮ್ಮ ಪ್ರತಿಯೊಂದು ಊರಿಗೆ ನಾವೇ ಬಂದು ತಮ್ಮ ಒಟ್ಟಿಗೆ ಕೆಲಸ ಮಾಡಿರುವರು, ತಮ್ಮ ಸೇವೆಗೆ ಬಂದಿರುವರು. ಓಕೆ, ಅದು ಸರ್ಕಾರಿ ಕೆಲಸ ಬಿಟ್ಟು ಬೇರೆ ಯಾವ್ದು ಕಾರಣಕ್ಕೆ ನಾವೇ ಇಲ್ಲಿ ಬರುದಿಲ್ಲ ಅಂತ ಇಲ್ಲ. ತಮ್ಮ ನೋವು ಏನು, ನಮ್ಮ ನೋವು ಅದೇನೆ, ಗೊತ್ತಾಯ್ತಾ? ಅದೇ ನಾನು ಹೇಳ್ತಾ ಇದ್ದೀನಿ ಸಾಹೇಬ್ರೆ. ಇದು ತಾವು ಇಲ್ಲಿ ಬರ್ತೀನಿ ಅಂತ ನಮಗೆ ನಿನ್ನೆ ಸುದ್ದಿ ಕಾಲ್ ಮಾಡಿದರು, ಇವರು ಮೀರಾ ಸಾಹೇಬ್ರು ಕಾಲ್ ಮಾಡಿದರು, ಅವರೊಟ್ಟಿಗೆ ಕೂಡ ಚರ್ಚೆ ಆಗಿತ್ತು. ಕೆಲವೊಮ್ಮೆ ಏನಾಗತ್ತೆ, ಸರ್ಕಾರದಲ್ಲಿ ನಮಗೆ ಸುಮಾರು ಕೆಲಸ ಇರ್ತವೆ, ಮತ್ತೆ ಬೇರೆ ಬೇರೆ ಸೇವೆಗಳು ಕೊಡ್ಬೇಕು ನಮ್ ಜನರಿಗೆ. ತಾವೇ ಹೇಗೆ ನಮಗೆ ಜನರು ಎಲ್ಲರೂ ಹಾಗೆ ಒಂದೇ ರೀತಿ ನೋಡ್ಬೇಕಾಗತ್ತೆ. ಸೊ ಅದರಿಂದ ಸ್ವಲ್ಪ ತಡ ಆಗಿ ಬಂದಿರೋ ಕಾರಣಕ್ಕೆ ತಮ್ಮ ಎಲ್ಲರಿಗೆ ಮತ್ತೆ ಶಾಸಕರಿಗೆ ನಾನು ದಯವಿಟ್ಟು ಕ್ಷಮಿಸಿ ಅಂತ ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ. ಮೊದಲನೇ ವಿಚಾರ, ಭಾರತ್ ಮಾತಾ ಕಿ ಜೈ. ಪ್ರಜಾತಂತ್ರದಲ್ಲಿ ತಾವು ಏನು ಹೇಳ್ತೀರಿ, ಏನು ಬೇಡಿಕೆ ಕೊಡ್ತೀರಿ, ಅದನ್ನ ಸರ್ಕಾರ ಗಮನಕ್ಕೆ ತರುವಂತ ವಿಚಾರಗಳು ನಮಗೆ ಬರುತ್ತೆ. ಆದ್ರಿಂದ ತಾವು ಏನು ಈಗ ಏನು ತಾವು ವಿಚಾರವನ್ನು ಹೇಳಿದಿರಿ, ತಮ್ಮ ಬೇಡಿಕೆಯನ್ನು ಪ್ರತಿನಿಧಿಗಳು ನಮಗೆ ಈಗ ಮನವಿ ಮನವಿ ಈಗ ಸಲ್ಲಿಸಿದ್ದಾರೆ. ಇದನ್ನ ಇವತ್ತು ಸಾಯಂಕಾಲ ಒಳಗಡೆ ಕೂಡ್ಲೆ ಕೂಡ್ಲೆ ಸರ್ಕಾರ ಹಂತಕ್ಕೆ ಹಂತಕ್ಕೆ ಮುಟ್ಟಿಸುವಂತ ವಿಚಾರವನ್ನು ಕೆಲಸವನ್ನು ಮಾಡ್ತೀವಿ ಇವತ್ತು ಸಾಯಂಕಾಲ ಒಳಗಡೆ. ಓಕೆ, ಇನ್ನು ಒಂದು ದಯವಿಟ್ಟು ಇವತ್ತು ಭರವಸೆ ನೀಡ್ತಾ ಇದೀವಿ. ನಾವೇ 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 ಇದನ್ನ ನಾವೇ ಇದನ್ನ ಸರ್ಕಾರಕ್ಕೆ ಇವತ್ತು ಮುಟ್ಸಿ ಕಳಸಿ ತಮಗೆ ಮಾಧ್ಯಮ ಮಿತ್ರರ ಮೂಲಕ ಸರ್ಕಾರಕ್ಕೆ ಕಳಸಾಯ್ತು ಅಂತ, ಮುಟ್ಸಾಯ್ತು ಅಂತ ಸಾಕ್ಷ್ಯವನ್ನು ಕೂಡ ಹಾಜರುಪಡಿಸ್ತೀವಿ. ಓಕೆ.